ಶಿವಯೋಗಿಗಳು ನಮ್ಮನ್ನ ಉದ್ಧರಿಸಲು ಭೂಮಿಗೆ ಇಳಿದು ಬಂದ ಮಹಾಮಹಿಮರು. ಅವರು ಬಸವ ಮಾರ್ಗದಲ್ಲಿಯೇ ನಡೆದು, ಬಸವ ಮಾರ್ಗದಲ್ಲಿಯೇ ದುಡಿದು, ಬಸವ ದರ್ಶನದ ಪರಿಭಾಷೆಯಲ್ಲೇ ಸತ್ವಪೂರ್ಣ ಬದುಕು ಸವಿಸಿ ಬಸವಾದಿ ಪ್ರಮರ್ಥರಂತೆ ನಡೆದರು ಎಂದು ಡಾಕ್ಟರ್ ವೀಣಾ ಬಿರಾದರ್ ಹೇಳಿದರು. ಅಖಿಲ ಭಾರತ ಶಿವ ಅನುಭವ ಸಂಸ್ಥೆಯ 82ನೇ ಸಮ್ಮೇಳನದ ಶಿವ ಅನುಭವ ಚಿಂತನಾ ಕಾರ್ಯಕ್ರಮದಲ್ಲಿ ವಚನ ಸಾಹಿತ್ಯದಲ್ಲಿ ಮಾನವೀಯ ಮೌಲ್ಯಗಳು ಕುರಿತು ಮಾತನಾಡಿದರು. ಶರಣರ ಬದುಕು ಅತ್ಯಂತ ಸರಳ ಹಾಗೂ ದೇವ ಪದದಿಂದ ಕೂಡಿತ್ತು. ಇದು ನಮಗೆಲ್ಲರಿಗೂ ಮಾದರಿಯಾಗಬೇಕು. ಆಧುನಿಕ ಪ್ರಪಂಚದ ವಿಷಮ ವಾತಾವರಣದಲ್ಲಿ ಯುವಜನತೆ ಸರಳ ಬದುಕನ್ನು ಆಯ್ದುಕೊಂಡು ಬಸವ ತತ್ವ ಕಡೆಗೆ ಹೆಜ್ಜೆ ಹಾಕಬೇಕಿದೆ. ಅಂದಾಗ ಮಾತ್ರ ಧರ್ಮ, ಸಂಸ್ಕೃತಿ, ಸಂಸ್ಕಾರ ಉಳಿಯಲು ಸಾಧ್ಯ ಎಂದರು. ಅಥಣಿ ಗಚ್ಚಿನ ಮಠದ ಶ್ರೀ ಶಿವಬಸವ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಆತ್ಮ ಕಲ್ಯಾಣ, ಲೋಕ ಕಲ್ಯಾಣ ಎರಡನ್ನ ಸಾಧಿಸಿ ಮತ್ತೀರ್ಥಕ್ಕೆ ಮಹತ್ವನ್ನ ತಂದುಕೊಟ್ಟ ವಚನ ಸಾಹಿತ್ಯದ ಸೀಮೆಯನ್ನ ಎತ್ತರದತ್ತ ಸಾಗುವಂತೆ ಮಾಡಿದೆ. ವಚನ ಸಾಹಿತ್ಯ ಹಾಗೂ ಶರಣರ ಚರಿತ್ರೆ ಮಹಿಮೆಗಳು ಸಮಸ್ತ ಜನಕ್ಕೆ ದೀಪ ಅಂಕುರವಾಗಿವೆ. ಇನ್ನು ಅವರ ಸ್ಮರಣೆ, ಮಾರ್ಗದರ್ಶನ ನಮಗೆಲ್ಲ ನಿತ್ಯ ಬದುಕಿನ ಸೂತ್ರವಾಗಬೇಕು ಎಂದರು. ಮಾಧ್ಯಮ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಮಾಡಿದ ಸಾಧಕರಾದ ಡಾಕ್ಟರ್ ನಿರ್ಮಲಾ ಎಲಿಗಾರ್, ವೈದ್ಯ ಕ್ಷೇತ್ರದಲ್ಲಿ ಡಾಕ್ಟರ್ ಶಂಕರ್ ಶಿರೂರ್, ರಾಜಶೇಖರ್ ಕಂಪ್ಲಿ ಅವರನ್ನ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮೀಜಿ ಸನ್ಮಾನಿಸಿದರು. ಚನ್ನಬಸವ ಸ್ವಾಮೀಜಿ ಸಮ್ಮುಖ ವಹಿಸಿದ್ದರು. ಇನ್ನು ಕಾರ್ಯಕ್ರಮದ ನಂತರ ವಚನ ಸಂಗೀತ ಹಾಗೂ ನೃತ್ಯಗಳು ಜರುಗಿದವು.